ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಎರಡು ಕಿಚನ್ ಟಿಪ್ಸ್ನ ಹೇಳ್ಕೊಡ್ಬೇಕಂತ ವೀಡಿಯೋ ಮಾಡ್ತಾಯಿದ್ದೀನಿ. ವೀಡಿಯೋನ ಸ್ಕಿಪ್ ಮಾಡದೆ ಎಲ್ಲೂ ಫುಲ್ ವೀಡಿಯೋನ ನೋಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊತೀನಿ. ಮೊದಲನೇ ಟಿಪ್ಸ್ ಏನಪ್ಪ ಅಂತ ಹೇಳಿದ್ರೆ, ನಾವು ತೆಂಗಿನಕಾಯಿನ ಹೊಡೆದು ಔಟ್ ಔಟ್ಸೈಡೇ ಇಟ್ಕೊಂಡಿದ್ದಾಗ, ಫ್ರಿಜ್ಜಲ್ಲಿ ಇಟ್ಟಿಲ್ಲ ಔಟ್ಸೈಡ್ ಇಡ್ತೀವಿ ಅಂತ ಹೇಳಿದಾಗ ಒನ್ ಡೇ ಟೂ ಡೇಗೆಲ್ಲ ಅದು ಸ್ವಲ್ಪ ಹಾಳಾಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ನಾವು ಕಂಟ್ರೋಲ್ ಮಾಡಬೇಕಂತ ಹೇಳಿದ್ರೆ, ಈ ಥರ ಒಂದು ತೆಂಗಿನಕಾಯಿನ ಒಡೆದಿದ್ದಾದಮೇಲೆ ಅದರೊಳಗಡೆ ಇರೋ ತೇವಾಂಶ ಎಲ್ಲನ ನಾವು ಒಂದು ಟಿಶ್ಯೂ ಪೇಪರ್ ಅಥವಾ ಒಣಗಿದ ಬಟ್ಟೆನಲ್ಲಿ ಕ್ಲೀನ್ ಮಾಡಿಬಿಟ್ಟು ಈ ಥರ ಉಪ್ಪನ್ನ ನೀವು ಫುಲ್ಲು ಸವರಬೇಕು. ಈ ಥರ ಫುಲ್ಲು ನಾನು ಮಾಡ್ತಿದ್ದೀನಲ್ವ, ಈ ಥರ ಮಾಡಿಬಿಟ್ಟು ನೀಟಾಗಿ ನೀವು ಇಟ್ಟರೆ ಒಂದು ವಾರ ಅಲ್ಲ ಫ್ರೆಂಡ್ಸ್, ಒಂದು ಟೆನ್ ಡೇಸ್ ಆದ್ರೂ ಏನೂ ಆಗಿರೋದಿಲ್ಲ, ಫ್ರೆಶ್ಶಾಗೇ ಇರುತ್ತೆ. ನಾವು ಫ್ರಿಜ್ಜಲ್ಲೇ ಇಟ್ಕೊಬೇಕಂತ ಏನಿಲ್ಲ, ಔಟ್ಸೈಡ್ ಇಟ್ಟರು ಕೂಡ ನೀಟಾಗೇ ಇರುತ್ತೆ. ಸೆಕೆಂಡ್ ಟಿಪ್ಸ್ ಬಂದ್ಬಿಟ್ಟು, ನೊಣಗಳಿರುತ್ತೆ ನೋಡಿ ಕಿಚನಲ್ಲಿ. ಇವಾಗ ಸಣ್ಣ ಸಣ್ಣ ನೊಣಗಳು ಓಡಾಡ್ತಿರ್ತವೆ, ಅಥವಾ ಏನಾದರೂ ನಾವು ಸ್ವೀಟ್ ತಿಂದು ಎಲ್ಲಿ ಹಾಲಲ್ಲಿ ಅಥವಾ ಎಲ್ಲಾದ್ರೂ ಬಿಸಾಡಿರ್ತೀವಿ, ಅಲ್ಲೆಲ್ಲ ಬಂದು ಕೂತಿರ್ತವೆ. ಅದು ನಮಗೊಂಥರ ಇರಿಟೇಷನ್ ಸ್ಟಾರ್ಟ್ ಆಗಿರುತ್ತೆ. ಸೊ ಅದನ್ನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ಇವತ್ತು ತುಳಸಿ ಎಲೆ ತೊಗೊಂಡಿದ್ದೀನಿ ನಾನು. ಒಂದು ಬೌಲಷ್ಟು ತುಳಸಿ ಎಲೆ ತೊಗೊಂಡಿದ್ದೀನಿ. ಅದನ್ನ ಸ್ವಲ್ಪ ಕ್ರಷ್ ಮಾಡಿದ್ದೀನಿ ನಾನು, ಯಾಕೆಂದರೆ ಅದು ರಸ ಎಲ್ಲ ಬಿಡಬೇಕಲ್ವ, ಅದಕ್ಕೋಸ್ಕರ. ಸ್ವಲ್ಪ ಟರ್ಮರಿಕ್ ಪೌಡರ್ ಹಾಕಿದ್ದೀನಿ, ಹಳದಿ ಪೌಡ್ರ್ ಹಾಕಿದ್ದೀನಿ ನಾನು. ಅದಾಗಿದ್ದಾದಮೇಲೆ ಇಲ್ಲಿ ಜಿರಳೆ ಇದ್ದರೂ ಕೂಡ ಹೋಗಬೇಕು ನಿಮಗೆ ಅಟ್ ಅ ಟೈಮ್ ಅಂತ ಹೇಳಿದ್ರೆ, ಈ ಥರ ನೀವು ಕ್ರಷ್ ಮಾಡಿಬಿಟ್ಟು ಒಂದು ಎರಡರಿಂದ ಮೂರು ಕರ್ಪೂರ ಸೇ ಆ್ಯಡ್ ಮಾಡ್ಕೊಳ್ಳಿ. ಇದನ್ನಿಷ್ಟು ಹಾಕ್ಕೊಂಡಿದ್ದಾದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಕಣ್ ನೀರನ್ನ ಹಾಕ್ಕೊಬೇಕು, ಆ್ಯಡ್ ಮಾಡ್ಕೊಬೇಕು ನಾವು. ನನಗೆ ಎಷ್ಟು ಬೇಕೋ ಅವಶ್ಯಕತೆ ಇದೆ ಅಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಇದನ್ನ ಸ್ವಲ್ಪ ಚೆನ್ನಾಗಿ ಬಾಯ್ಲ್ ಮಾಡ್ಕೊಬೇಕು. ನೀಟಾಗಿ ಬಾಯ್ಲ್ ಮಾಡಿಕೊಂಡ್ರೆ ಇದ್ರದ್ದು ರಸ ಎಲ್ಲ ಬಿಟ್ಟಿರುತ್ತೆ ನೀರಿಗೆ. ಆ ತುಳಸಿ ಸೊಪ್ಪಿಂದು ಅರೋಮನೆ ಒಂಥರ ಚೆನ್ನಾಗಿ ಬರುತ್ತಿರುತ್ತೆ. ಅದು ಇದು ಈ ಸ್ಮೆಲ್ಲು ನಮ್ಗೆ ಇಷ್ಟ ಇರುತ್ತೆ, ಆದರೆ ನೊಣಕ್ಕೆ ಆಗ್ಬೋದು, ಜಿರಳೆಗಾಗ್ಬೋದು, ಇದು ಇರಿಟೇಷನ್ ಅನಿಸುತ್ತೆ. ಇದನ್ನು ನೋಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೆ. ಫುಲ್ಲು ತಣ್ಣಗಾಗಿದ್ದಾದಮೇಲೆ ಬಂದ್ಬಿಟ್ಟು ನಾನು ಈ ಥರ ಒಂದು ಸ್ಪ್ರೇ ಬಾಟಲ್ಗೆ ಹಾಕ್ಕೊತಾ ಇದ್ದೀನಿ, ಫಿಲ್ ಮಾಡ್ಕೊತಾ ಇದ್ದೀನಿ. ಈ ಥರ ಸ್ಪ್ರೇ ಬಾಟಲಿಗೆ ಹಾಕ್ಕೊಂಡು ನಿಮಗೆ ಎಲ್ಲೆಲ್ಲಿ ಕ್ಲೀನ್ ಮಾಡಬೇಕಂತ ಅನಿಸುತ್ತೆ ಅಲ್ಲಿ ನೀವು ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ನೀಟಾಗಿ ಒಂದು ಟಿಶ್ಯೂ ಪೇಪರ್ ಆಗ್ಬೋದು ಅಥವಾ ನೀವು ಒಂದು ಒಣಗಿದ ಬಟ್ಟೆನಲ್ಲಿ ಫುಲ್ಲು ಈ ಥರ ಕ್ಲೀನ್ ಮಾಡ್ಕೊಬೇಕು. ನೀವು ಸ್ಪ್ರೇ ಮಾಡಿಕೊಂಡು ನಿಧಾನಕ್ಕೆ ನಿಮಗೆ ಎಲ್ಲೆಲ್ಲಿ, ನಾನು ಕಿಚನಿಗೆ ಫಸ್ಟು ಯೂಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಯೂಸ್ ಮಾಡಿದಾದಮೇಲೆ ನಾನು ಒಂದು ಬಟ್ಟೆ ತೊಗೊಂಡು ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ ನೋಡಿ. ನೋಡೋದಕ್ಕೂ ಕೂಡ ತುಂಬ ಎಷ್ಟು ಕ್ಲೀನಾಗಿರುತ್ತೆ ಅಲ್ವಾ, ನಾವು ಮನೆಯೂ ಕೂಡ ಎಷ್ಟು ನೀಟಾಗಿ ಇಟ್ಕೊಂಡಾಗೂ ಆಗುತ್ತೆ. ಆದರೆ ಒಂದು ನೊಣ ಕೂಡ ಬಂದು ಕೂರೋದಿಲ್ಲ. ನಾನಿಲ್ಲಿ ಸ್ವಲ್ಪ ಹಾಲಲ್ಲೂ ಕ್ಲೀನ್ ಮಾಡ್ಕೊತಾ ಇದ್ದೀನಿ, ಯಾಕೆ ಅಂತಂದರೆ ಇಲ್ಲಿ ಅವಾಗವಾಗ ನನ್ನ ಮಗಳು ಏನಾದರೂ ತಿಂದ್ಬಿಟ್ಟು ಸ್ವೀಟ್ದು ಅದು ಇದು ಬೀಳಿಸಿರ್ತಾಳ, ಅವಾಗ ಇಲ್ಲೂ ಕೂಡ ನೊಣ ಬಂದು ಕೂತಿರ್ತವೆ. ಸೊ ಹಂಗಾಗಿ ಯಾವಾಗಲೂ ಸ್ವಲ್ಪ ನೀಟಾಗಿರಬೇಕಲ್ಲ, ಇವಾಗ ಸ್ವಲ್ಪ ಡೆಂಗ್ಯೂ ಎಲ್ಲ ಇರೋದ್ರಿಂದ ಸ್ವಲ್ಪ ಮನೇನ ನೀಟಾಗಿ ಇಟ್ಕೊಬೇಕಂದ್ರೆ ಈ ಥರ ಎಲ್ಲ ನಾವು ಮಾಡ್ತಿರಬೇಕು. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.